ಅದು ಮತ್ತು ಇನ್ನೊಂದು, ಈ ವಿಡಿಯೋ ಲೀಕ್ ಮಾಡಿದವರು ಯಾರು ಅನ್ನೋದು ಬಹಳ ಪ್ರಶ್ನೆ ಎದ್ದೇಳ್ತಾ ಇದೆ. ಅದು ಅವ್ರ ಮೇಲೆ ಕ್ರಮ ಆಗಬೇಕಾಗಿತ್ತು.
ಅದನ್ನು ನೋಡೋಣ. ಅಂದರೆ ಒಂದು ಬಾರಿ SIT ವರದಿ ಬಂದು ಅದರಲ್ಲೇ ಗೊತ್ತಾಗ್ತದಲ್ಲ ಯಾರು ಬಿಡುಗಡೆ ಮಾಡಿದ್ದಾರೆ ಅಥವಾ ಯಾರು ಒರಿಜಿನೇಟ್ ಆಗಿರೋದು ಯಾರಿಂದ ಅಂತಲೂ ಗೊತ್ತಾಗ್ಬೋದು. ಅದನ್ನ ಮೇಲೆ ಆನಂತರ ಕ್ರಮ ತಗೊಳ್ಳೋದಕ್ಕೆ
ಸರ್, ಬಿಡುಗಡೆ ಮಾಡಿದವ್ರ ಮೇಲೂ ಕ್ರಮ ಆಗುತ್ತಾ ಅಂತ?
ಅದು ಟರ್ಮ್ಸ್ ಆಫ್ ರೆಫರೆನ್ಸು ಮೊದಲು ಇದಾಗಬೇಕಲ್ಲ, ಇದಾಗಿದ ಮೇಲೇ ಇದ್ರ ಗ್ಯಾರಂಟಿ ಆದಮೇಲೆ ಆಮೇಲೆ ಮುಂದಿನ ಕ್ರಮಗಳು.
ಸರ್, ಈಗ ಈ ಒಂದು ಪ್ರಕರಣ ಸೂಕ್ಷ್ಮ ಮತ್ತು ಗಂಭೀರ ಸ್ವರೂಪದ್ದು. ನಿನ್ನೆ ಸಿಎಂ ಸಿದ್ದರಾಮಯ್ಯ ಅವ್ರ ಜೊತೆಗೆ ತಾವು ಕೂಡ ಒಂದು ಸಭೆ ಮಾಡಿದ್ರಿ. ಏನೋ ಇನ್ಸ್ಟ್ರಕ್ಷನ್ ಆ ಥರದ್ದು ಏನಾದ್ರು?
ನಾವು ಇಷ್ಟೇ, ನಾವು SITಗೆ ಕೊಟ್ಟಿರ್ತಕ್ಕಂಥದ್ರ ಬಗ್ಗೆ ಸರ್ಕಾರ ಎಷ್ಟು ಗಂಭೀರವಾಗಿ ತಗೊಂಡಿದೆ ಅನ್ನೋದ್ರ ಬಗ್ಗೆ, ಆಮೇಲೆ ಸಚಿವರುಗಳು, ಕೇಂದ್ರ ಸಚಿವರು ಗಳು ಮಾತಾಡೋದು, ಕರ್ನಾಟಕ ಸರ್ಕಾರ ಏನೂ ಮಾಡ್ತಾ ಇಲ್ಲ ಅನ್ನೋದು, ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿದ್ದೀವಿ. ಅದಕ್ಕೇನು ನಾವು ಸೂಚನೆ ಕೊಡಬೇಕು SITಗೆ ಅಂತಕ್ಕಂಥದ್ದನ್ನು ಈಗಾಗಲೇ ಕೊಟ್ಟಿದ್ದೇವೆ.
ಸರ್, ನಿಮ್ದ ಶಾಸಕರು ಕರೆಂಟ್ ಕಟ್ ಮಾಡ್ತೇವೆ ಲೀಡ್ ಕೊಡದೇ ಇದ್ರೆ ಅನ್ನುವಂಥ ಮಾತನ್ನು ಪದೇ ಪದೇ ಹೇಳ್ತಾ ಇದ್ದಾರೆ. ಭಾಗ್ಯಗಳನ್ನು ಕಟ್ ಮಾಡ್ತೇವೆ ಅನ್ನೋದು ಆ ಥರದ್ದು ಏನಾದ್ರು ಚಿಂತನೆ?
ನಾವು ಯಾವ ಭಾಗ್ಯಗಳನ್ನು ಕಟ್ ಮಾಡೋದಿಲ್ಲ, ಪದೇ ಪದೇ ಹೇಳಿದ್ದೇವೆ. ಚುನಾವಣೆ ಆದಮೇಲೆ ಭಾರತೀಯ ಜನತಾ ಪಾರ್ಟಿಯವರು ಚುನಾವಣೆ ಆದಮೇಲೆ ಎಲ್ಲ ಗ್ಯಾರಂಟಿಗಳನ್ನ ಕಾಂಗ್ರೆಸ್ನವ್ರು ಕಟ್ ಮಾಡ್ತಾರೆ ಅಂತೇಳಿ ಚುನಾವಣೆ ಭಾಷಣಗಳಲ್ಲೇ ಹೇಳಿದ್ದಾರೆ. ಅದನ್ನೆಲ್ಲನೂ ನಾವು ಮತ್ತೆ ಮತ್ತೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾವೆಲ್ಲರೂ ಹೇಳ್ತಾ ಇದ್ದೇವೆ. ಯಾವುದೇ ಗ್ಯಾರಂಟಿಯನ್ನು ನಾವು ಚುನಾವಣೆ ಆದಮೇಲೆ ಕೂಡ ಕಟ್ ಮಾಡೋದಿಲ್ಲ, ಮುಂದುವರಿಸ್ತೇವೆ. ಈಗಾಗಲೇ ಬಡ್ಜೆಟ್ರಿ ಅಲೋಕೇಶನ್ನು ಆಗಿದೆ, ಅದನ್ನೆಲ್ಲ ನಾವು ಹೇಳಿದ್ದೇವೆ.
ಪ್ರಜ್ವಲ್ ರೇವಣ್ಣ ಅವ್ರ ಪ್ರಕರಣದೊಂದು ಸರ್, ಬಿಜೆಪಿಯವರಿಗೆ ಅಂತ ಕಾಪಾಡ್ಕೊಳ್ಳುವಂಥ ನೇಹ ಪ್ರಕರಣವನ್ನ ಮಾತಾಡ್ತಾ ಇದ್ರು ಎಲ್ಲರೂ.
ಅದು ಅವರ ಪಕ್ಷದ ವಿಚಾರ, ಅವ್ರಿಗೆ ಬಿಟ್ಟಿರುವಂಥದ್ದು. ನಾವು ಅದರಲ್ಲಿ ಇಂಟರ್ಫಿಯರ್ ಆಗೋಕ್ಕಾಗಲ್ಲ.
ನೀವು NDA ಅಭ್ಯರ್ಥಿ ಅಂತ ಅಟ್ಯಾಕ್ ಮಾಡ್ತಾ ಇದ್ದೀರಿ, ಬಟ್ ಅವರ ಅಂತರವನ್ನು ಕಾಯ್ಕೊಳ್ತಾ ಇದ್ರೆ ಅದು JDS ಸಂಬಂಧಪಟ್ಟಿದ್ದು ಅನ್ನೋದು.
ಅದು ಅವ್ರಿಗೆ ಬಿಟ್ಟಿದ್ದಲ್ಲ, ಅವರ ಎರಡು ಪಕ್ಷಗಳಿಗೆ ಬಿಟ್ಟಿದ್ದು. ಅವ್ರೇನು ತೀರ್ಮಾನ ತಗೊಳ್ತಾರೆ, ಅಂತರ ಕಾಯ್ಕೊಳ್ತಾರ, ತಪ್ಕೊಳ್ತಾರ ಗೊತ್ತಿಲ್ವಲ್ಲ ಇನ್ನು.
ಅಮಾನತಾಗಿದೆ ಸರ್.
ಏನಾದರೂ ಮಾಡ್ಕೊಳ್ಳಿ, ಅವ್ರಿಗೆ ಬಿಟ್ಟಿದ್ದು.
ಸರಿ.